ಯಾವ್ದಪ್ಪ ಹೊಸ ಪತ್ರಿಗಿತ್ತಿ ನಮ್ಮ ಏರಿಯಾದಾಗ ಭಾರಿ ಬಂದದ್ಲ, ನೋಡಕ್ಕೂ ಭಾರಿ ಐತಿ. ಇವತ್ತು ಮಾತ್ರ ಇದನ್ನ ಪಟಾಯಿಸೇ ಬೇಕು ನಾ. ತಡಿ, ನಿಮ್ಮ ಮೊಬೈಲ್ ಇವ್ರು ಯಾರು ಅದ್ರ ನೋಡ್ತೀನಿ, ಮತ್ತೆ ಇದ್ರಂದ್ರೆ ಪಟಾಯಿಸೇ ಬಿಡ್ತಾರೆ.
ಹೌದೇ ದೋಸ್ತ, ಹುಡುಗಿ ಮಾತ್ರ ಗಿಚ್ಚದಳ, ನಿನಗಲ್ಲ ನನಗ.
ಬಂದೆ ಅವನು ಒಂದರೆ ಬಿಡ್ರು, ಒಂದ್ರೆ ಪಟಾಯ್ಸಕ್ ಬಿಡ್ರಿ.
ಅಕ್ಕಿನ ಹೈಟ್ ನೋಡು, ನಿನ್ನ ಹೈಟ್ ನೋಡು ಲೇ.
ಹೈಟ್ ಮ್ಯಾಟ್ರ್ ಅಲ್ ದೋಸ್ತ, ಪ್ರೀತಿ ಮನಸ್ಸು. ನಾನ ಆಕಿನ ಪಟಾಯಿಸ್ತೀನಿ, ಸುಮ್ಮ ಮುಚ್ಕೊಂಡು ಸರಿ ಸರಿ.
ನನಗೆ ಸೈಡ್ ಸರಿ ಐತಿ ಆ ಮಗನ, ಹರಿ ಮರಿ ಕಡ್ದಂಗೆ ಕಡಿತೀನಿ ನಿನಗ.
ಯಾರು ಕಡಿತಿರ್ಲೇ ನೀವು? ಅದು ನಮ್ಮ ಹುಡುಗಿ ಐತಿ.
ಆ ಫೋನಿಗೆ ಬರುದೇ ಇವತ್ತು ಬಂದದ, ನಿನಗೆ ಯಾವಾಗ ಬಿದ್ಲಕ್ಕಿ?
ದೋಸ್ತ, ಆಲ್ರೆಡಿ ಫೋನ್ಯಾಗ ಬುಕ್ ಆಗೈತಿ.
ಇವ ಹಂಗೆ ಹೊಚ್ಚಿಗೆ ಇಡ್ತಾನೆ ಬಿಡು ಅಲ್ಲೇ, ಅವನೇ ತಾ ಹಚ್ಚಿ ನಡಿ.
ದೋಸ್ತ, ಆಲ್ರೆಡಿ ಬುಕ್ ಆಗೈತಿ, ನಾ ಫೋನ್ಯಾಗ ಬುಕ್ ಮಾಡ್ಸಿನು, ಕಾಂಟ್ಯಾಕ್ಟ್ನಾಗ ಅದಾರ ಅವರು.
ದೋಸ್ತ, ನೀ ಏನ್ರ ಮಾಡ್ಕೋ, ಒಟ್ ನಾ ಆಕಿನ ಪಟಾಯಿಸ್ತೀನಿ.
ಇವಂದು ಏನು ಕೇಳ್ತ್ಲಿ, ಮುಂಜಾನೆ ಸಂಜೆ ತನ ಬರೀ ಹೊಚ್ಚಿನ ಕಡ್ತಾನ. ನೀವಿಬ್ರು ಸರಿ, ನಾವು ಹೋಗ್ತೀನಿ. ಅವನು ಇವನ್ ಕೈ ಅದಾವ, ನಾನೇ ಮರಿ ಕಾಲ್ ಅದಾವ.
ಏ ನೀವಿಬ್ಬರು ಸರಲ್ಲೇ ಇಲ್ಲಿ ಕಂಡು ನಿಮ್ಮಿಬ್ಬರು ಮಾಡೇ ಬಿಡ್ತು ಮತ್ತೆ.
ಏನ್ ಮಾಡ್ತಿ?
रुको जरा, सबर करो।
ಮಗನ ಏನು ಮಾಡ್ತೇವ್ರಿಗೆ ನೋಡಕ್ ಕೀಟೆ ಇದೆ. ಆ ಹುಡುಗಿ ಸಲಿಂದಾಗಿ ಮೂವರು ಕೂಡ ಜಗಳ ಆಡ್ತಿರಲ್ಲ, ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲಲ್ಲಿ. ಇವತ್ತೇ ಬಂದಾಳ ಈ ಏರಿಯಾದಾಗ ಇವನು. ನೀವು ಮೂವತ್ತು ಜಗಳ ಆಡಿದ್ರ ನಮ್ಮ ಏರಿಯಾಕ್ಕೆ ಯಾವ ಹುಡುಗಿಯರು ಬರಲ್ಲ. ಅಷ್ಟಕ್ಕೆ ಆ ಹುಡುಗಿ ಯಾರು ಗೊತ್ತನ? ನನ್ನ ಲವರ್ದಾಳೆ. ನಮ್ಮಿಬ್ಬರು ಲವ್ ಸ್ಟೋರಿ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಗೊತ್ತಾ? ನಾವಿಬ್ಬರು ರೋಮಿಯೋ ಜೂಲಿಯಟ್ ಥರ ಇದ್ದೇವೆ ಮಗನ. ಸ್ವಲ್ಪ ಐತೆ ನಿಮ್ಗೆ ಬುದ್ಧಿ?
ಅಲ್ಲ, ನಾನೇ ಒಚ್ಚಿ ಹೋಗಿದ್ದೀನಿ. ಏನು ಚಕ್ಕ ಯಾಕತ್ತಾನ ಈಗ?
ಏನು ಚಕ್ಕ ಗಿಕ್ಕ ಅನ್ಕೋತ ಹಾಂ ಲೇ, ಆ ಹುಡುಗಿ ನಿಮ್ಗೆ ಬಿಡಲ್ಲ, ನನ್ನ ಮಾತು ಕೇಳ. ಸುಮ್ಮನೆ ನೀವಿಬ್ರು ಜಗಾಡಿ, ಮೂರು ಮಂದಿ ಜಗಾಡಿ ನಾಲ್ಕು ಮಂದಿಗೆ ಲಾಭ ಅಂತಾರಲ್ಲ, ಹಂಗಾಗತ್ತ. ನಾನು ಅವಳು ಬಾ ಅಂತಾಳ ಪಾರ್ಕಿಗೆ, ನಾನೇ ಕರೆದಿನಿ ಅವಳಿಗೆ. ಅದಕ್ಕೆ ನಾ ಹೋಗಿ ಕೂಡ ಮಾತಾಡ್ಕೊಂಡು ಬರ್ತೀನಿ, ನೀವು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಮನೆಗೆ ಹೋರ.
ಬಾ ಬಾ, ನಾ ಹೊಂಟೀನಿ ಸರಿ. ಬಂದ,
ಲೇ ಬಿಡಲ್ಲ ಲೇ, ನನ್ನ ಮಾತು ಕೇಳ.
ನೀ ಏನ್ ಬೇಕಾದ್ರೂ ಮಾಡ್ಕೋರಿ, ನಾ ಆಕಿನ ಪಟಾಯಿಸ್ತೀನಿ.
ಬರ್ತಾನ.
Hello, excuse me,
ಒಂದು ನಿಮಿಷ ಯಾರೋ ಹತ್ರ ಯಾರು? ಹಾಂ, ಹಲೋ ಹೇಳ.
excuse me.
ಇರೋ ಒಂದು ಯಾರದ್ರ ಹತ್ರ ಎಲ್ಲರೂ ಯಾರು ಕಾಣುವಾರು?
ಯಾರಪ್ಪ ಪಾಪು ನೀ?
ರೀ, ನಾ ಪಾಪು ಅಲ್ರಿ, ನಿಮ್ಮನ್ನ ಲವ್ ಮಾಡಕ್ ಬಂದೀನಿ.
ಹಾ, ಲವ್ ಮಾಡ್ಬೇಕಾ? ನೋಡಾಕ ಈಟ್ ಅದಿ, ನಿಂಗೆ ನಾ ಲವ್ ಮಾಡ್ಬೇಕು?
ಹಾ, ನನ್ನನ್ನು ಏನು ಅನ್ಕೊಂಡ್ರಿ ನೀವು? ನಾನು ನೋಡಕ್ ಇಟ್ಟೇ ಇರ್ಬೇಕು, ನನ್ನ ಬ್ಯಾಕ್ಗ್ರೌಂಡ್ ಭಾಳ ದೊಡ್ಡದೈತಿ. ಕೇಳ್ತೀರೇನು?
ಹೇಳಪ್ಪ, ನಿನ್ ಬ್ಯಾಕ್ಗ್ರೌಂಡ್ ಏನ್ ದೊಡ್ಡ ಬಾರಿ ಮಾತಾಡಕತ್ತಿ, ಹೇಳ, ಅದೇನ್ ಕೇಳ್ತಾನ.
ಹಂಗಾರೆ ಕೇಳ್ರಿ ಮತ್ತೆ. ನಂದು ಎರಡು ನೂರು ಎಕರೆ ಹೊಲ ಐತಿ, ಎರಡು ದೊಡ್ಡ ದೊಡ್ಡ ಮನಿ ಅದಾವು, ಅವು ಸ್ವಂತ ಮನಿ ಅದಾವು. Two B H K, three B H K ಎರಡು ಮನಿ ಅದಾವು. ಮನೆ ಮುಂದೆ ನಾಲ್ಕು ಕಾರ್ ಅದಾವು, ಒಂದು ತಾರ್, ಒಂದು ಫಾರ್ಚುನರ್, ಒಂದು ಆರ್ ಡಿ.
ಹಾ, ಅಷ್ಟದಾವು ನಿನ್ನು?
ಮತ್ತು ಅದಕ್ಕೆ ನೀವು ನಾನು ಲವ್ ಮಾಡ್ರಿ.
ಇಷ್ಟೆಲ್ಲ ಐತಿ, ನಂದು ಕೇಳಿ ಎನ್ನಿ.
ಹೇಳ್ರಿ ಮತ್ತೆ.
ನನ್ ದಿನ ಎಷ್ಟು ಖರ್ಚು ಮಾಡ್ತೀನಿ ಗೊತ್ತದ? ಹ್ಞೂ, ನನ್ನ ಲಿಪ್ಸ್ಟಿಕ್ಗೆ ಐದು ಲಕ್ಷ, ನನ್ನ ಮೈಕಪ್ಪಿಗೆ ಹತ್ತು ಲಕ್ಷ, ಮತ್ತು ನನ್ನ ಹೇರ್ ಸ್ಟೈಲ್ಗೆ ಇಪ್ಪತ್ತು ಲಕ್ಷ ಖರ್ಚು ಮಾಡ್ತೀನಿ ನಾ. ನೀ ಹೇಳಿದಷ್ಟು ಎಲ್ಲ ನಾ ಚಿಟ್ಕಿ ಚಿಟ್ಕಿ ಹೊಡೆದ್ರೊಳಗೆ ಮಾಡ್ತಾನ. ಮುಖ ನೋಡ್ಕೊಂಡನ ಕನ್ನಡ್ಯಾಗ ಹೋಗಿ ಕೆಲಸ ನೋಡ, ಬಂದಾನಿಲ್ಲಿ ಹೇಳ್ಕೊತ.
ಅಕ್ಕ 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 ಪ್ಲೀಸ್ ಅಕ್ಕ, ಲವ್ ಮಾಡಿ.
ಏಯ್ ಕೊಡಣ ಒಂದು ಮಾರಿ ಅಕ್ಕ ಅಂತಿ ಮತ್ತೆ ಲವ್ ಮಾಡಂತಿ.
ಅಕ್ಕ ಅಕ್ಕ ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್.
ಹೊಡ್ಸ್ಕೊತೀಯ, ಬಾಳ್ ಕಟ್ ಹೊಡಿತೀನಿ ನಿನಗ, ನಾಚಿಕೆ ಬರಲ್ಲ ನಿನಗ. ಅಕ್ಕ ಅಂತಿ ಮತ್ ಲವ್ ಮಾಡಂತಿ.
ಬಂದ ನೋಡಗ, ನಾ ಹೇಳ್ದೆ ಹೋಗ್ಬೇಡಲಿ ಹೋಗ್ಬೇಡಲಿ, ಮಂಗಳಾರತಿ ಎತ್ತೀರೇ ನಮ್ಮ ಚೋಟುಗ.
ಮಂಗಳಾರತಿ ಆಯ್ತಾ?
ನನ್ನ ಮಾತು ಕೇಳಲ್ಲ.
ಯಾಕೆ ಬೇಕು ನನಗೆ? ನಮ್ಮ ಮಾತು ಹೇಳಿದ್ದೇವೆ ನಾವು ಕನ್ನಡದಾಗ, ನಿನಗೆ ಆಕಿ ಬೆಳ್ಳಾಲು ಅಂತ
ಹೋಗ್ಬೇಡಪ್ಪ ಹೋಗ್ಬೇಡಪ್ಪ ಅಂದ್ವಿ, ತಿಂಡಿ ಹೆಚ್ಚಾಗಿ ಹೋದಿ.
ನಮ್ಮ ಮಾತು
ಇಲ್ಲ ಬಿಡಕ್ ಬಂದ್ರು ಲೇ.
ಅದಕ್ಕೆ ಅದಕ್ಕೆ
ಹ್ಞೂ,
ನೀ ತಡಿ ತಡಿ, ನೀ ಏನಂದಿ?
ಹೇಳೋರು
ಅಕ್ಕ ಅಕ್ಕ ಅಂತ.
ಮತ್ತೆ ಅಕ್ಕ ಅಕ್ಕ ಅಂದ್ರೆ ಏನು ಮೆಟ್ಲು ಹೊಡ್ಲಾರ ಏನು?
ಅಕ್ಕ ಅಂತಾರೆ ಯಾರಾದ್ರು ಲವ್ ಮಾಡೋ ಹುಡುಗಿ ದೋಸ್ತ, ಇವ್ ಬಾ ಸಣ್ಣ ದೋಸ್ತ.
ಮತ್ತೆ ಏನ್ ಅನ್ಬೇಕ?
ಏನ
ನೀನು ಅದಕ್ಕೆ ಹೇಳಿ ನಿಮಗೆ ಗೊತ್ತಾಗಲ್ಲ, ಗಿಡ್ಡದೀನಿ, ಆಕಿ ನಿನಗೆ ಸಟ್ ಆಗಲ್ಲ ಅಂತ ಹೇಳಿದ್ರೆ ಕೇಳಿ ಬಿಡು.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ.
ದೋಸ್ತ ದೋಸ್ತ ನೋಡಿ, ಈಗ ನಾ ಪಟಾಶ್ ಬರ್ತೀನಿ ನೋಡಿ, ಸದ್ದ
ಪರ್ಕಾಗೈತೆ ಮತ್ತೆ ಎಲ್ಲಾರ ಹೋಗು.
ಹೋಗ್ ಹೋಗ್
ನೋಡನೆ ಬರೀ.
ಏ ಇವನು ಮಂಗಳಾರತಿನೇ ಎತ್ಕೊಂಡ್ಬಿಡ್ತಾನ ಗ್ಯಾರಂಟಿ.
ಸೋತಾಳ ಹೋಗ್.
ಏಯ್ ಸರಿ ಓ ಬಾಡ್ಯಾ, ಕಣ್ ಕಾಣಲ್ಲ ನಿನಗ ಹೊಂಟಿದ್ದ.
ಮೇಡಮ್ ಮೇಡಮ್ ಸ್ಟಾಪ್, ನೀವು ಹಂಗೆ ಸಿಟ್ಟು ಮಾಡ್ಕೋಬೇಡ್ರಿ, ಚಂದ ಕಾಣಂಗಿಲ್ಲ.
ಏಯ್ ನಾ ಸಿಟ್ಟು ಮಾಡ್ಕೋತಾನೆ ಬಿಡ್ತಾನ, ಅದ್ ತಗೊಂಡ್ ನಿನಗೇನ್ ಮಾಡ್ದ ಬಾಡ್ಯಾ?
ನೀವು ತಾಳ್ಮೆಯಿಂದಿರ್ರಿ, ನಾ ನಿಮಗೆ ಲವ್ ಮಾಡಕತ್ತೀನಿ ರೀ, ಪ್ರೀತಿ ಮಾಡತ್ತೀನಿ.
ಇಂಥ ಒಬ್ಬ ಯಾವ ಬಂದ್ ಹೋಗಿದ್ದಾನ, ಅದೈತಿ ಇದೈತಿ ಕೇಳಣ, ನನ್ನ ಕಡೆ ಹೊಡ್ಸ್ಕೊಂಡ್ ಹೋಗ್ಯಾನ. ನಿಂದ ಮತ್ತೆ ಭಾಳ ಕೆಟ್ಟ ಆತೈತೆ. ಸೋಮ ಹೋಗ.
ನಾವು ಹೊಡ್ಸ್ಕೊಳಲ್ರಿ, ಹೊಡ್ಯಾವದೀನಿ. ನೀವು ನೀನ ನಿಮಗೆ ಗೊತ್ತಿಲ್ಲೇನ್ರಿ ನಾ ಯಾರು ಅನ್ನೋದು? ಈ ಏರಿಯಾ ಡಾನ್ ಅದೀನಿ ನಾ. ಒಂದಲ್ಲ ಎರಡಲ್ಲ ಹತ್ತು ಮಲ್ರ ಮಾಡೇನ್ರಿ ನಾ. ನಿಮಗೆ ಎರಡೇ ಆಪ್ಷನ್, ಒಂದು ನಾನು ಲವ್ ಮಾಡಬೇಕು, ಇಲ್ಲಿಕಂದ್ರೆ ಏರಿಯಾ ಬಿಟ್ಟು ಹೋಗ್ಬೇಕು.
ನಮ್ಮ ಅಪ್ಪ ಯಾರು ಗೊತ್ತು? ಪಿ ಎಸ್ ಐ. ಗೊತ್ತಾದ್ರ ನಿಂದ ಚರ್ಮನ ಸುಲಿತಾನ. ಹೋಗ.
ತುಪ್ಪ ಪಿ ಎಸ್ ಐ ಇದು ಯಾಕೆ ನಮಗೆ ಸೆಟ್ ಆಗಂಗಿಲ್ಲ, ಬಚಾಯ ಬಿಡು.
ಏ
ನಿನಗೆ ಎದ್ರಲ್ಲೇ ಹೊಡೆದ್ಲಪ್ಪ. ಆ
ಬಿದ್ದು ನಿನಗೂ.
ಮೆಟ್ಲೆ ಹೊಡೆದ.
ಅಯ್ಯಯ್ಯೋ, ನೀ ಏನಂದಿಪ್ಪ?
ನನ್ನ ಮಾತೇ ಕೇಳಲ್ಲ ಮೇಡಮ್ ಅಂದೆ.
ನೀ ಏನಂದಿ?
ಆ,
ನನಗಡಾಕತ್ತಿದ್ದಿ ಗಿಡ್ಡ ನೀನು ಬೀಳುದಿಲ್ಲ ಅಂತಂದು. ಈಗ ಈಗ
ಸರಿ, ಈಗ ನೀವೆಲ್ಲ ಹೋದ್ರಲ್ಲ, ಈಗ ನಾ ಹೋಗಿ ಬರ್ತೀನಿ. ಹಾ
ಏ ದೋಸ್ತ ಬ್ಯಾಡು.
ಹೋಗಪ್ಪ, ಹೋಗ ಹೋಗು ಹೋಗು.
ಹ್ಞೂ ಟೈಮ್ ಆಯಿತು, ಇಲ್ಲಿರೋದು ಸೇಫ್ ಅಲ್ಲ, ಹುಡುಗರೊಂದು ಭಾಳ ಕಡಕತ್ತಾವ, ಮನೆಗೆ ಹೋಗ್ಬರ್ತೀನಿ ಸಾಕು.
ಹೌದ್ರಿ ಮೇಡಮ್, ಇಲ್ಲಿ ಏರಿಯಾದಾಗ ಹುಡುಗರು ಸರಿ ಇಲ್ರಿ. ನಮ್ಮಂಥ ಒಳ್ಳೆ ಹುಡುಗರು ಎಲ್ಲೂ ಸಿಗಲ್ರಿ ನಿಮಗೆ. ಅದಕ್ಕೆ ಹೇಳಿದ್ರಿ ನಮ್ಮ ಜೊತೆ ಅಡ್ಡಾಡತ್ತೆ.
ಹಾಂ, ಈಗ ಅವರಿಬ್ರು ನನ್ನ ಕಡೆ ಬೇಸ್ಕೊಂಡ್ ಹೋಗಿದಾರ. ಮೊದ್ಲ ನನ್ನ ತಲೆ ಭಾಳ ಗರಂ ಆಗ್ಯದ, ಮತ್ತ ನಿನ್ನೂ ನೋಡ್ ಮತ್ತೆ ಹೇಳ್ತಾನ, ಸುಮ್ಮ ಬಾಯ್ ಮುಚ್ಕೊಂಡ ಮನಿಗೆ ಹೋಗು.
ಓ ಮೇಡಮ್ ರೀ, ಮೇಡಮ್ ರೀ, ಮೇಡಮ್, ಓ ಮೇಡಮ್ ರೀ, ಮೇಡಮ್ ಸಿಟ್ ಮಾಡ್ಕೋಬೇಡ್ರಿ ಮೇಡಮ್ ರೀ, ಮೇಡಮ್ ಸಿಟ್ ಮಾಡ್ಕೋಬೇಡ್ರಿ ಮೇಡಮ್.
ಕನ್ನಡಾಗ ಮಾರಿ ನೋಡ್ಕೊಂಡ್ ಏನ್ ನಿಂದ?
ಮೇಡಮ್ ನೋಡೇ ತಲೆ ಕೊಂದು ಬಂದೀನಿ ರೀ ಮೇಡಮ್.
ಹಾ, ಏಯ್ ನನಗೇನು ಹೆಚ್ಚ ಬೇಡ, ಸೀದಾ ಮುಚ್ಕೊಂಡ್ ಮನಿಗೆ ಹೋಗು, ಸಿಟ್ಟು ತರ್ಸಕ್ ಹೋಗ್ಬೇಡ ನನಗ.
ನೀವು ಮೇಡಮ್ ಮೇಡಮ್ ತಪ್ಪು ತಿಳ್ಕೊಬೇಡ್ರಿ ಮೇಡಮ್, ಮೇಡಮ್ ತಪ್ಪು ತಿಳ್ಕೊಬೇಡ್ರಿ, ಒಂದು ಮಾತು
ತಿಳಿದಿದ್ದಿಲ್ಲ ನೀವು ಒಂದ್ಸರಿ ಹೇಳ್ರಿ, ಏನಂದ್ ಮಾತು ಹೇಳ್ತೀನಿ?
ಮೇಡಮ್, ಒಂದೇ ಮಾತ್ರಿ ಮೇಡಮ್, ಮೇಡಮ್ ಮೇಡಮ್ ಒಂದೇ ಮಾತ್ರಿ
ನೀವು ನನ್ನ ಬಿಡಂಕನಲ್ಲ. ಹ್ಞೂ ಹೇಳ.
ಮೇಡಮ್. ನೀವು ಹೊಡಿಬಾರ್ದ್ರಿ
ಹ್ಞೂ ಹೊಡೆಯಲ್ ಹೇಳ.
ಮೇಡಮ್, ನೀವು ಬೈಬಾರ್ದ್ರಿ ಮೇಡಮ್, ನೀವು ಹೊಡಿಬಾರ್ದ್ರಿ, ಬೈಲೂಬಾರ್ದ್ರಿ.
ಹ್ಞೂ ಬೈದಿಲ್ಲ ಹೇಳ.
ಓ
ಒಂದ್ ಮಾತಾಡ್ದೆ ಹೊಡೆದ ಬಿಡ್ತೇನೆ ಮತ್ ನಾ.
ಮೇಡಮ್ ಏನಿಲ್ರಿ ಮೇಡಮ್, ನೀವು ಲವ್ ಮಾಡಾಕತ್ತಿದ್ದಾರೆ.
ಹಾ.
ಅಯ್ಯಪ್ಪ ಅಣ್ಣ, ಏನಾತ್ರಿ?
ಏ ಕಳ್ಳ
ಸಮಾಧಾನ
ಏನಾಯ್ತಪ್ಪ ಏನಾಯ್ತಪ್ಪ ಏನಾಯ್ತು?
ಬರೋಬರ ಆತ ನಿಮಗೂ? ಏನಂದ?
ಹಾ
ಹಾ,
ಪ್ರಪೋಸ್ ಮಾಡಿದ್ಲು.
ಯಾಕೆ ಬೇಕಾಗಿತ್ತಪ್ಪ ನಿನಗೆ?
ಗೊತ್ತಿತ್ತು.
ನಮಗ್ ಗೊತ್ತಿತ್ತು.
ದೋಸ್ತ, ಇವ್ರಿಬ್ರದು ಎಕ್ಸ್ಪ್ರಿ ಅನುಭವ ಅನುಭವ ಕೇಳಬೇಕು.
ನಾವಿಬ್ರು ಚೆನ್ನಾಗಿ ಮಂಗಳಾರತಿ.
ಅನುಭವ ಮೇಲೆ ನಿಂತ ಜಗತ್ತು. ನೀನು ಇವ್ರಿಬ್ರು ಏನ್ ದೊಡ್ಡ ಆಣಗತ್ಲೆ ಹೋದಪ್ಪ, ಇನ್ನೇನು ಹುಡುಗಿನ ಎತ್ಕೊಂಡು ಮದುವೆ ಆಗಿ ಅಯ್ಯೇ ತೊಗೊಂಬರ್ತತ್ ನಾವ್ ಅನ್ಕೊಂಡಿದ್ದೆವು.
ನಾ ಅನ್ಕೊಂಡಿದ್ದೆ, ಇಲ್ಲ ಇಲ್ಲ ಇಲ್ಲ, ನಾ ನಾ ಅನ್ಕೊಂಡಿದ್ದೆ ಪಕ್ಕ ಪಟಾಕೊಂಡೆ ಬರ್ತಾನಂತ.
ಹಾ ಬೊಮ್ಮಪ್ಪದ ನೀವು
ಮೂವರಿಗೆ ಮಂಗಳಾರತಿ ಆಯ್ತು, ಮೂವರಿಗೆ ಉಗುಳು ಕಳಿಸ್ಬಿಟ್ಲು. ನಾನು ಮಾತೇ ನೀ ಕೇಳಲ್ಲ, ದೊಡ್ಡವ್ರ ಮಾತ ಕೇಳ್ಬೇಕಂತ ಹಿರಿಯರು ಹೇಳ್ಯಾರ.
ದೊಡ್ಡವ್ರು
ದೊಡ್ಡವ್ರು ಇವ್ರು.
ತಿಳಿದವ್ರು,
ತಿಳಿದವ್ರು
ತಿಳಿದವ್ರು
ನಾಚಿ ಬಿಟ್ಟವ್ರು.
ಬಿಟ್ಟವ್ರು.
Grammar mistake, grammar mistake bro.
grammar mistake ಅಣ್ಣ.
ನನ್ನ ಮಾತು ಕೇಳಲ್ಲ ನೀವು. ಇನ್ನು ನೀವು ಹಾಲು ಕುಡಿ ಮಕ್ಕಳಲ್ಲಿ.
ಏ ದೋಸ್ತ, ಒಂದು ಪ್ಯಾಕೆಟ್ ಹಾಲು ತಂಬ, ಹಾಲು ತಂಬ, ಹಾಲು ತಂಬ, ಹಾಲು ತಂಬ.
ಹಾ
ಹಾಲು ಹಾಲು
ಇಲ್ಲ ಇಲ್ಲ, ಅದು ಏನು ಗೊತ್ತನ, ಮಾತುಗಳು ಅದಾವ ಇರೋರು ಹೇಳಿದ್ದು. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ನಾವು ಹಾಲು ಕುಡಿ ಮಕ್ಳು ಅಂತೀವಿ. ಹಂಗ ನೀವು ಹಾಲು ಕುಡಿ ಮಕ್ಳು ಇದ್ರಿ. ನನ್ನ ಮಾತು ನಾನಾ ಹಾರ್ಲಿಕ್ಸ್ ಕುಡಿತೀನಿ ಸುಮ್ಮನೆ.
ನೀ ಏನು ಕುಡಿಯವ? ನೀ ಏನು?
ಮಗನ ಹೋಗಿ ಮನೆಗೆ ಹೋಗಿ ಊಟ ಮಾಡಿ ಮಕ್ಕೋರಿ, ನಾನು ಸ್ವಲ್ಪ ಕೆಲಸದ, ನಾ ಹೋಗಿ ಬರ್ತೀನಿ.
ಹಾ
ದೋಸ್ತ,
ದೋಸ್ತ,
ನಾವು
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 ಬರ್ತೀವಿ.
ಬರ್ತೇವೆ,
ಬರ್ತೇವಿ,
ನಂದು ಪರ್ಸನಲ್ ಕೆಲಸ ಆಯ್ತು,
ನಾವು ಬರ್ತೇವಿ,
ನಾವು ಬರ್ತೇವೆ,
ನಾವು ಬರ್ತೇವಿ.
ನಾವು ಬರ್ತೇವೆ.
ಬರ್ರಿಪ್ಪ.
ನಾಳೆ
ಏಯ್ ನನ್ನಿಂದ ಏನು ಲೇ ನೀವು ನಾಯಿ ಬೆನ್ನತ್ತ ಬೆನ್ನತ್ತಿರಲ್ಲ. ಹಾಂ ಆಯ್ತು ದೋಸ್ತ, ಈಗ ನಿಮ್ಮ ಮೂವರು ಪಾಳ ಮುಗ್ದದ. ಹಾಂ ನಾ ಹುಡುಗಿ ಬಲ್ಲಿ ಹೋಗ್ತೀನಿ ಅಂತೇಳಿ ನಿಮಗೆ ಸಂಶಯ ಅದಲ್ಲ.
ಹ್ಮ್
ಆಯ್ತು, ನಂಗೆ ಸ್ವಲ್ಪ ಟೈಮ್ ಕೊಡ್ರಿ. ಇವತ್ತು ಸಂಜೆ ನಟಿಗೆ ಇವ್ ನಾನು ಪಟಾಯಿಸಿ ತೋರಿಸ್ತೀನಿ. ನನ್ನ ಬತ್ಯಾಗ ಕುತ್ಕೊಂಡು ಕಿಲ ಕಿಲ ಮುದ್ದು ರನ್ನು ಅಂತ ಮಾತಾಡಿ ತೋರಿಸ್ತೀನಿ, ಆಯ್ತಾ? ಒಟ್ಟು ಪಟಾಸ್ತೀನಿ. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ನಾನೇ ಮುಚ್ಕೊಂಡು ಬರ್ತೀನಿ.
ಹೋಗ್ ಹೋಗ್ ನಡಿ
ಡೀಲ್ ಓಕೆನಾ?
ಚಲ ನಾಡಿ Shobha, all the best.
ಹೋಗ್ಬಾ. All the best.
ಹಾಂ
ನಿನ್ನೊಂದ್ ಸ್ವಲ್ಪ ಹೊಗಳ್ತಾಳ, ಹೋಗು ಸೋಂಬಾ.
ನಾಡಿ ನಾಡಿ ಜಾ.
ಜಾ ಜಾ ಹಚ್.
ಯಪ್ಪ, ಇವತ್ತು ಸಂಡೇ ಅದ, ಎಲ್ಲರಿಗೂ ಬಿಟ್ಟು ಸ್ವಲ್ಪ ನೆಮ್ಮದಿಯಿಂದ ಪಾರ್ಕ್ ಒಳಗೆ ತಿರ್ಗಾಡಕ್ ಬಂದ್ರ ಎಷ್ಟು ಹುಡುಗರು ಕಾಡತ್ತಾವಪ್ಪ, ಸಾಕು ಸಾಕಾಗಿ ಹೋಯ್ತು ನನಗೆ, ತಲೆ ನೂಸಾಕತ್ತದ. ವಾವ್, ಇಲ್ಲೊಂದು ಸ್ವಲ್ಪ ಜೋಕಾಲಿ ಅದ, ಜೋಕಾಲಿ ಆಡಿ ಹೋಗ್ತೇನೆ, ತಲೆ ಶಾಂತ ಆಗ್ತದ.
ಬೇಬಿ, ಎಷ್ಟೊತ್ತಾಯ್ತು ನಾನು ಕೂತು ಗೊತ್ತನು? ನಾಲ್ಕಕ್ಕೆ ಬಾ ಅಂದ್ರೆ ಐದಕ್ಕೆ ಬಂದು ಭಾಳ ಲೇಟ್ ಮಾಡಿ ನೋಡಿ ಬೇಬಿ ನೀ.
ಅಯ್ಯೋ ಬೇಬಿ, ನಾ ಭಾಳ ಲಘು ಆಯ್ತು ಬಂದ.
ಮತ್ತೆ ಎಲ್ಲಿ ಹೋಗಿದ್ದಿ?
ಏನ್ ಮಾಡ್ಲಿ, ಪಾರ್ಕಿಗೆ ಬಂದ್ರೆ ಒಬ್ಬಲ್ ಒಬ್ಬಲ್ ಹಂಗ ಕಾಡ್ಕೋತನ ಬೆನ್ನತ್ತ ಹುಡುಗ. ನೀ ಒಬ್ಬ ಲವರ್ ಇದು ವೇಸ್ಟ್ ಅದು.
ಬಾ ಹುಡುಗ್ರು ಕಾಡ್ಯಾರ ನನ್ನ ಮಗ ಈ ಏರಿಯಾದಾಗ.
ಹ್ಮ್
ನಿನಗ್ ನಿನಗ್ ಯಾವ ಕಡಿದವ? ಹೆಸರು ಹೆಸರು ಹೇಳು, ಹೆಸರು ಹೇಳು ಅವನು.
ಏಯ್ ಸಾಕ ಕುಂಡ್ಸು. ಇದ ಪಾರ್ಕ್ನಾಗ ಓಡಾಡಿ ಕಡಕತ್ತಾರ, ಹೆಸರು ಹೇಳತ್ತ.
ಅದೇ ಹೆಸರು ಹೇಳಿ ಅವಂದು.
ನೀ ಲಘು ಬಂದ್ ಕೂತಿದ್ರ ನೋಡ್ಬೇಕಿತ್ತು ಅವ್ರಿಗೆ.
ನಾನು ನಾಲ್ಕ ನಾಲ್ಕಕ್ಕೆ ಬಂದೀನಿ.
ಹೇಳಕ್ ಬೇಬಿ, ನೀ ಊಟ ಮಾಡ್ದಿ?
ಹ್ಞೂ, ನಾ ಊಟ ಮಾಡಿದೆ. ನೀ ಊಟ ಮಾಡ್ದಿ?
ನಾ ಬಂದ್ ಎಷ್ಟೊತ್ತಾತ? ನಿನ್ನ ಹಾದಿ ಕಾಯ್ ಸಾಕಾತ್. ನಂಗೆ ನಿನ್ನ ನೆನ್ಪು ನೆನ್ಪು ನಂಗೆ ಬಿದ್ದ ಹೋಗ್ಯಾವ.
ಹಾ, ಹಂಗ ಮಾಡಿದ ನೋಡು
ಈ ಮಗ ಹೇಳ್ದಂಗೆ ಮಾಡ್ದ ನೋಡು.
ಅಲ್ಲೋ, ನಾ ಪಟಾಯಿಸ್ಬೇಕಂದಿದ್ದು ಹುಡುಗಿ ಪಟಾಯಿಸ್ಕೊಂಡ್ ಕೂತಾಳ ಮಗ.
ದೋಸ್ತ. ನಾನು ಪ್ರಪೋಸ್ ಮಾಡಿ ಬಂದಿನು.
ನಾನು ಮಾಡಿ ಬಂದಿನಿ ದೋಸ್ತ ಪ್ರಪೋಸ್.
ಅಲ್ಲ ಮತ್ತ
ಆಕೆ ಅಕ್ಕ ಅಂದ್ರೆ ಮೆಟ್ಲೆ ಬಿಡಿದ್ಲು ಮಾರ.
ಏ, ನೀ ಯಾವ ಲವ್ ಮಾಡೋ ಹುಡುಗಿ ಅಕ್ಕ ಹತ್ತಾರನ? ಮೆಟ್ಲೆ ಹೊಡ್ಲಾರ ಏನು ಬಾಯಾಗ ಬೂಟ್ ಬಿಟ್ಟು ಕಳಿಸ್ತಾರ ನಿನಗೆ?
ಏ ಥು,
ಹಾ, ಕಡೆ ಹೇಳ್ದಂಗೆ ಮಾಡ್ದ ಒಟ್ಟ.
ಮಾಡ್ಯಾನ. ಆದ್ರ ಸಂಜೆಗೆ ಬರೋಣ ಗುಮ್ಮನ್ ಬಿಡೋದು ಬೇಡ.
ಗುಮ್ಮದ ಒಟ್ಟ ಬಿಡುದ ಬೇಡ.
ಅಷ್ಟು ಗುಮ್ಮನ್.
ನಡಿ, ಆ ಕಡೆ ಮಾತಾಡಿ.
ಹೌದಾ? ಬಿಕ್ ಹಿಡಿಯಕತ್ತವಲ್ಲ ನಿನಗೆ? ಯಾಕೋ ಭಾಳ ಬಿಸಿಲು ನೀನು. ನೀ ಸುಮ್ಮ ಮನೆಗೆ ಹೋಗು, ಮನೆಗೆ ಹೋಗಿ ನೀರು ಹಾಲ ಏನರ ಕುಡಿ, ಆಯ್ತಾ? ನಾ ಮತ್ತೆ ನಾಳೆ ಭೇಟಿ ಆಗೋಣ. ಹಾಂ.